ಮೃತದೇಹವನ್ನು ಸಂರಕ್ಷಿಸಲು ನಾವು ಫ್ರೀಜರ್ ಬಾಕ್ಸ್ ಅನ್ನು ಒದಗಿಸುತ್ತೇವೆ. ಫ್ರೀಜರ್ ಪೆಟ್ಟಿಗೆಯು ದೇಹವನ್ನು ಅತ್ಯಂತ ಕಡಿಮೆ ತಾಪಮಾನದಲ್ಲಿ ಇಡುತ್ತದೆ ಮತ್ತು ವಿಭಜನೆಯ ಪ್ರಕ್ರಿಯೆಯನ್ನು ನಿಧಾನಗೊಳಿಸುತ್ತದೆ. ಈ ಪೆಟ್ಟಿಗೆಯು ಜನರಿಗೆ ಮೇಲೆ ಒದಗಿಸಲಾದ ಗಾಜನ್ನು ನೋಡಲು ಸುಲಭವಾಗಿಸುತ್ತದೆ. ಮೃತದೇಹಕ್ಕಾಗಿ ಫ್ರೀಜರ್ ಪೆಟ್ಟಿಗೆಯನ್ನು ಬಾಡಿಗೆಗೆ ಪಡೆಯಲು ಎಷ್ಟು ವೆಚ್ಚವಾಗುತ್ತದೆ? 24 ಗಂಟೆಗಳ ಕಾಲ ಫ್ರೀಜರ್ ಪೆಟ್ಟಿಗೆಯನ್ನು ಬಾಡಿಗೆಗೆ ಪಡೆಯುವ ಬೆಲೆ ನಿಮ್ಮ ಸ್ಥಳವನ್ನು ಅವಲಂಬಿಸಿ 3500 ರೂಪಾಯಿಗಳಿಂದ 8000 ವರೆಗೆ ಇರುತ್ತದೆ. ಫ್ರೀಜರ್ ಪೆಟ್ಟಿಗೆಯಲ್ಲಿ ಟ್ಯೂಬ್ ದೀಪಗಳಿವೆಯೇ? ಹೌದು, ಫ್ರೀಜರ್ ಪೆಟ್ಟಿಗೆಯಲ್ಲಿ ಶವದ ಉತ್ತಮ ನೋಟಕ್ಕಾಗಿ ಟ್ಯೂಬ್ ಲೈಟ್ ಸೌಲಭ್ಯಗಳಿವೆ. ಫ್ರೀಜರ್ ಪೆಟ್ಟಿಗೆಯ ಗಾತ್ರ ಎಷ್ಟು? ವಿವಿಧ ಗಾತ್ರಗಳ ವಿವಿಧ ಫ್ರೀಜರ್ ಪೆಟ್ಟಿಗೆಗಳಿವೆ. ಸಾಮಾನ್ಯ ಗಾತ್ರವು 8,52,836 ಇಂಚುಗಳು. ಬಾಡಿಗೆಗೆ ನೀಡಲಾದ Deadbodyfreezerbox ಮೃತರ ದೇಹವನ್ನು ಸಂರಕ್ಷಿಸಲು ವಿನ್ಯಾಸಗೊಳಿಸಲಾಗಿದೆ. ಕಡಿಮೆ ತಾಪಮಾನದೊಂದಿಗೆ ಅಂತರ್ನಿರ್ಮಿತ ಕ್ಯಾಬಿನೆಟ್ ಕೊಳೆಯುವ ದರವನ್ನು ಕಡಿಮೆ ಮಾಡುತ್ತದೆ. 0-8 ಸೆಲ್ಸಿಯಸ್ ಡಿಗ್ರಿ ನಡುವೆ ತಾಪಮಾನ.